ಶ್ರೀಮತೆ ರಾಮಾನುಜಾಯ ನಮಃ. ಇದೊಂದು ಆರ್ಯವೈಶ್ಯ ಮಂಡಳಿ ಕೌದಳ್ಳಿ ಅಂತ ಒಂದು ಜಾಗ. ಈ ಕೌದಳ್ಳಿ ಜಾಗ ಎಲ್ಲಿದೆ ಅಂತ ಕೇಳಿದ್ರೆ, ಇದು ಹನೂರು ತಾಲೂಕು ಚಾಮರಾಜನಗರದ ಹತ್ರ ಇರುವಂಥ ಒಂದು ಜಾಗ.
ದೀಪದ ಮಹದೇಶ್ವರನ ಬೆಟ್ಟ
ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗುವಂತಹ ಒಂದು ಜಾಗ. ಆ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಅವರ ಆರ್ಯವೈಶ್ಯರೆಲ್ಲ ಸೇರಿಕೊಂಡು ಪೂರ್ವಿಕರಾಗಿ ಮಾಡಬೇಕು ಅಂತಿದ್ದರು. ಅದೇನಾಗಿತ್ತು, ಬಹಳ ದೀರ್ಘಕಾಲದಿಂದ ಸುಮಾರು ಮೂವತ್ತೈದು ವರ್ಷಗಳಿಂದ ಅದು ನಿಂತೋಗಿತ್ತು. ಮೂವತ್ತೈದು ವರ್ಷಗಳಿಂದ ನಿಲ್ಲೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಇವರೆಲ್ಲ ಹಿರಿಯರು ಹೇಳ್ತಾರೆ, ದೊಡ್ಡ ದೊಡ್ಡ ಜಾಗದಲ್ಲಿ ಆವತ್ತು ಬಹಳ ಜನ ಇದ್ದರು. ಆದರೆ ಅಲ್ಲಿ ಯಾವಾಗ ಬೇರೆ ಜನಾಂಗದ ಸಂಖ್ಯೆಗಳು ಆರಂಭವಾಯಿತು, ಆವಾಗ ಅದು ನಿಂತೋದಕ್ಕೆ ಸ್ಟಾರ್ಟ್ ಆಯಿತು. ಇವರೆಲ್ಲ ಊರು ಬಿಡಬೇಕಾಗಿ ಬಂತು. ಆದರೆ ಅವರ ಪೂರ್ವಿಕರ ಆಸೆ ಇದ್ದಿದ್ದು ಆ ದೇವಸ್ಥಾನವನ್ನು ಮಾಡಲೇಬೇಕು ಅಂತ. ಸುಮಾರು ಮೂವತ್ತೈದು ವರ್ಷಗಳ ಒಂದು ಕನಸು. ಅಲ್ಲಿ ಇವಾಗ ಕುಟುಂಬಗಳು, ಆರ್ಯವೈಶ್ಯ ಕುಟುಂಬಗಳು ಕಡಿಮೆ ಆಗ್ಬಿಟ್ವು. ಅಂತಹ ಸಂದರ್ಭದಲ್ಲಿ ಈಗ ಈ ದೇವಸ್ಥಾನ ಆ ಭಗವತಿಯ ಕೃಪೆಯಿಂದ, ಸಾಕ್ಷಾತ್ ನಗರೇಶ್ವರ ವೆಂಕಟೇಶ್ವರ ಸ್ವಾಮಿ ಕೃಪೆಯಿಂದ ಇವಾಗೆಲ್ಲ ದೇವಸ್ಥಾನ ಆಗ್ತಾಯಿದೆ. ಸೊ ಅದರ ಒಂದು ಪ್ರತಿಷ್ಠಾ ಕಾರ್ಯಕ್ರಮದ ಒಂದು ಆಹ್ವಾನ ಪತ್ರಿಕೆ ಇದು. ಸೊ ಇವತ್ತು ನನಗೆ ಬಹಳ ಸಂತೋಷವಾಯಿತು. ಯಾಕೆಂದರೆ ನಿಂತೋಗಿದ್ದಂತಹ ಒಂದು ಜಾಗ ಆರಂಭವಾಯ್ತಲ್ಲ ಅನ್ನೋದು. ಅದರ ಬಗ್ಗೆ ಒಂದು ನಾಲ್ಕು ಮಾತನ್ನು ಅಲ್ಲಿನ ಕಮಿಟಿಯ ಮುಖ್ಯಸ್ಥರೆಲ್ಲ ಬಂದಿದ್ದಾರೆ, ಅವರು ಹೇಳ್ತಾರೆ. ಹೇಳಿ,
ಕೌದಳ್ಳಿ ಆರ್ಯವೈಶ್ಯ ಜನಾಂಗದ ನಮ್ಮ ಪೂರ್ವಿಕರು ನಡೆಸಿರ್ತಕ್ಕಂತಹ ಒಂದು ದೇವಸ್ಥಾನ ಕಾರಣಾಂತರಗಳಿಂದ ಪ್ರತಿಷ್ಠಾಪನಾ ಕಾರ್ಯ ನಡೆಯಲಿಲ್ಲ. ಈ ದಿನ ನಮ್ಮ ಗುರುಗಳ ಅನುಪಸ್ಥಿತಿಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ದಿನ ಈ ಕಾರ್ಯವನ್ನು ನಡೆಸಲಿಕ್ಕೆ ನಮಗೆ ಅವರ ಒಂದು
ಅವಳ
ಸೆಲ್ವಪುರ
ಪ್ರೇರಣೆಯಿಂದ ಇದನ್ನು ಹೇಳಿರ್ತಕ್ಕಂಥವರು ನಮ್ಮ ಶ ಗುರುಗಳಾದ ಶೆಲ್ವಪಿಳ್ಳೆ ಅಯ್ಯಂಗಾರರು. ಅವರ ಒಂದು
ಧೈರ್ಯ
ಅವರ ಒಂದು ಇದರ
ಆಶೀರ್ವಾದದಿಂದ
ಆಶೀರ್ವಾದ
ಆಶೀರ್ವಾದದಿಂದ ಈ ದಿನ ಫೆಬ್ರವರಿ ಐದು ಆರು ಏಳನೇ ತಾರೀಕಿನಂದು ಪ್ರತಿಷ್ಠಾಪನಾ ಕಾರ್ಯವನ್ನು ಇಟ್ಟುಕೊಂಡಿದ್ದೇವೆ. ಅವರ ಒಂದು ಮುಖೇನ ಇದೆಲ್ಲ ನಡೆಸಿ ಬ ನಡೆಸಿಕೊಂಡು ಬರಬೇಕು ಅಂತ ನಮ್ಮ ಒಂದು ಕಳಕಳಿಯ ಪ್ರಾರ್ಥನೆ ಇದೆ.
ಆ ಊರಲ್ಲಿ ಎಷ್ಟು ಜನ ಇದ್ದರು?
ಸುಮಾರು ನಮ್ಮಲ್ಲಿ ನಮ್ಮ ಕೌದಳ್ಳಿ ಆರ್ಯವೈಶ್ಯ ಜನಾಂಗದವರು ನಲವತ್ತು ಮನೆಗಳಿದ್ದು, ಆ ನಲವತ್ತು ಮನೆಗಳಲ್ಲಿ ಕಾರಣಾಂತರದಿಂದ ಊರೆಲ್ಲ ಬಿಟ್ಟು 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 ಇವತ್ತೊಂದು ಎರಡು ಮನೆಗಳು ಮಾತ್ರ ಉಳ್ಕೊಂಡಿದೆ.
ಇವತ್ತು ఇంకా ಜಾಸ್ತಿ ಉಳ್ಕೊಂಡು
ಪಕ್ಕದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಒಂದು ಹದಿನೈದು ಮನೆಗಳಿದೆ. ನಾವು ಮೈಸೂರಿಂದ ಮತ್ತು ಬೆಂಗಳೂರಿನಿಂದ ಇದ್ದುಕೊಂಡು ಅಲ್ಲೊಂದು ಅವರ ಒಂದು ಧೈರ್ಯದಿಂದ ಮತ್ತು ನಮ್ಮ ಒಂದು ಸಹಕಾರದಿಂದ ಅಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲವನ್ನು ನಡೆಸಿಕೊಂಡು ಹೋಗಬೇಕು ಅಂತೇಳಿ ಈ ಪ್ರತಿಷ್ಠಾಪನಾ ಕಾರ್ಯವನ್ನು ಆರಂಭಿಸಿದ್ದೇವೆ.
ಆರಂಭಿಸ್ತೀವಿ.
ಇದು ಎಷ್ಟು ಅಲ್ಲಿ ಜಮೀನೆಲ್ಲ ಇದೆಯಾ ನಿಮ್ಮದೆಲ್ಲ?
ಎಲ್ಲ ಮಾರ್ಬಿಟ್ವಿ,
ಜಮೀನೆಲ್ಲ ಇತ್ತು, ಇದ್ದಿದ್ದ ಜಮೀನುಗಳನ್ನೆಲ್ಲ ಮಾರ್ಬಿಟ್ಟಿದೀವಿ.
ಮಾರ್ಬಿಟ್ವಿ.
ಊರು ಬಿಡಬೇಕಾದ್ರೆ ಎಲ್ಲ ಕೊಟ್ಬಿಟ್ಟಿದೀವಿ, ಯಾರು ಇಟ್ಕೊಂಡಿಲ್ಲ.
ಹ್ಞೂ. ಸೊ ಕೌದಳ್ಳಿಯಲ್ಲಿ ನಲವತ್ತು ಮನೆಯಲ್ಲಿ ಎರಡು ಮನೆ ಮಾತ್ರ ಇದೆ ಇವಾಗ.
ಮೊದಲು ಮೊದಲು ಎಂಬತ್ತು ಮನೆ ಇತ್ತು ಸ್ವಾಮಿ,
ಇದೆ ಇದೆ ಹೌದು.
ಹ್ಞೂ
ಆಮೇಲೆ ನಲ್ವತ್ತು ಬಂತು.
ನಲವತ್ತೈದು ನಲವತ್ತೈದು
ಆ ಅಮೃತ ಬೋಲೆ ಉಂಡೆಕನ, ಆಮೇಲೆ ನಲ್ವತ್ತಕ್ಕೆ ಬಂತು, ಆಮೇಲೆ ತಿರ್ಗಾ ಪೂರ್ತಿ ಖಾಲಿ.
ಹ್ಞೂ ಹ್ಞೂ ಹ್ಞೂ. ಸೊ ಇವಾಗ ಆ ದೇವಸ್ಥಾನವನ್ನು ಮಾಡ್ತಾ ಇದ್ದೀರಿ.
ಹ್ಞೂ.
ಹೌದು ಸ್ವಾಮಿ.
ಸೊ ಎರಡೇ ಎರಡು ಕುಟುಂಬಗಳು ಅದನ್ನು ನಡೆಸೋದಕ್ಕಾಗತ್ತಾ?
ಇಲ್ಲ,
ನಡ್ಸೋಕ್ಕಾಗ್ತೆ ಅಂತ ಹೇಳಿದ್ರೆ ಮೈಸೂರಿಂದ ಬೆಂಗಳೂರಿಂದ ನಾವುಗಳು ಇರ್ತಕ್ಕಂಥವ್ರು ಎಲ್ಲರೂ ಆ ಒಂದು ಸಪೋರ್ಟ್ನಿಂದ ಅಲ್ಲಿ ನಡೆಸಲಿಕ್ಕೆ ಫಂಡ್ ಫಂಡ್ ಕ್ರಿಯೇಟ್ ಮಾಡಿಕೊಂಡು ಅದರ ಒಂದು ಇನ್ಕಮ್ ಇಂದ ಅದನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವು ಇಚ್ಛಿಸಿದ್ದೀವಿ.
ಫಂಡ್ ಫಂಡ್ ಒಂದು ಹಾಕಿ ತೀರ್ಮಾನ ಮಾಡ್ತೀವಿ.
ಹ್ಞೂ
ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಒಳಗಡೆ ಹದಿನೈದು ಮನೆ ಇದೆ.
ಹದಿನೈದು ಮನೆಗಳಿದ್ದಾವೆ.
ಆ ಹದಿನೈದು ಮನೆಯವರು ನೋಡ್ಕೊಳ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ
ಇದಕ್ಕೆ ಎಲ್ಲದಕ್ಕೂ ಇಲ್ಲೇ ಬರ್ತೀವಿ.
ಬಂದು ನೋಡ್ಕೊಂತೀವಿ, ಪೂಜೆಗಳು
ಹೇಳಿದ್ದಾರೆ.
ಡೊನೇಷನ್
ಮಾಡಿಸ್ತೀವಿ ಅಂತ
ಪೂಜೆ ಪೂಜೆ
ಜಾಗ ఇచ్చి మరి
ಹೇಳ್ತಾ ಇದ್ದಾರೆ.
ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
అంగళ్ళు కడతా ఉండొచ్చు చెప్పండి.
ಹ್ಞೂ.
ಹ್ಞೂ
ಅದರ ಜೊತೆಗೆ ನಮಗೆ ಒಬ್ಬರು ಕೌದಳ್ಳಿ ಆರ್ಯ ಆರ್ಯವೈಶ್ಯ ಕುಲದವರಾದಂತಹ ಕೌದಳ್ಳಿ ಅವರೇನೆ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ.
ಪುರೋಹಿತರಿಗೆ ಸ್ವಾಮಿ.
ಮಣಗಳ್ಳಿ
ಹಿಂದೆ ಅದು ಗಣಪತಿ ದೇವಸ್ಥಾನ ಆಗಿತ್ತು. ಆ ಜಾಗದಲ್ಲಿ ಈಗ ಪುರೋಹಿತರಿಗೊಂದು ಮನೆ ಮತ್ತೆ ದೇವಸ್ಥಾನಕ್ಕೆ ಒಂದು ಇನ್ಕಮ್ ಬರೋದಕ್ಕೋಸ್ಕರವಾಗಿ ಅಂಗಡಿಗಳನ್ನು ಕಟ್ಟಿಸ್ತಾ ಇದ್ದೀವಿ.
ಹ್ಞೂ. ಸೊ ಮುಖ್ಯವಾಗಿ ನಮ್ಮ ನಮ್ಮ ಮೂಲ ಬೇರುಗಳನ್ನು ನಾವು ಬಿಡಬಾರ್ದು,
ಹೌದು ಹೌದು
ಹಾಂ, ಕರೆಕ್ಟ್.
ಅದನ್ನು ನೀವು ಇವಾಗ ಮಾಡ್ತಾ ಇದ್ದೀರಿ.
ಹೌದು,
ಕಾರಣ ಏನು ಅಂದರೆ, ಊರನ್ನು ಬಿಟ್ಟು ಹೋಗಿದ್ದು ಬೇರೆ ವಿಚಾರ, ಆವತ್ತಿನ ಊರು ಬಿಡೋದಕ್ಕೂ ಕೂಡ ಕಾರಣವಾಗಿದ್ದಂತಹದ್ದು ಕೇವಲ ಬಡತನ ಮಾತ್ರ ಅಲ್ಲ, ಬೇರೆ ಬೇರೆ ಕಾರಣಗಳು, ಜನಾಂಗೀಯ ಕಾರಣಗಳು ಇವೆಲ್ಲ ಇದ್ದಾವೆ.
ಕಾರಣಗಳು
ಹಾಗಾಗಿ ನೀವು ಊರು ಬಿಟ್ಟು ಹೋದರೂ ಕೂಡ ಬೇರುಗಳನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ನೀವು ದೇವಸ್ಥಾನವನ್ನು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀವಿ.
ಸೊ ಎಷ್ಟು ವರ್ಷ ಆಗಿತ್ತು ಈ ದೇವಸ್ಥಾನದ ಆರಂಭ ಆಗಿ ನಿಂತೋಗಿ?
ಮೂವತ್ತೈದು ವರ್ಷ ಆಗಿತ್ತು.
ಮೂವತ್ತೈದು ವರ್ಷ ಆಗಿದೆ.
ಅದಕ್ಕೆ ಮುಂಚೆ ಹಳೆ ದೇವಸ್ಥಾನ ಇತ್ತು ಸ್ವಾಮಿ,
ಹ್ಞೂ.
ಹಳೆ ದೇವಸ್ಥಾನ
ನೂರಾರು ವರ್ಷ ದೇವಸ್ಥಾನ,
ರಾಮಂದಿರ ಅಂತ ಇತ್ತು. ರಾಮಂದಿರ ಆದಮೇಲೆ ದೇವಸ್ಥಾನ ಕಟ್ಟಬೇಕು ಅಂದ್ಬಿಟ್ಟು ಮೂವತ್ತೈದು ವರ್ಷ ಆಯಿತು ಅದು
ನಮ್ ನಮ್
ನೂರ್ ನೂರೈವತ್ತು ವರ್ಷದ ಹಿಂದಿಂದ ಇದೆ ದೇವಸ್ಥಾನ.
ಇದು ದಾಸ್ ದಾಸಪ್ಪ ಶ್ರೇಷ್ಠಿನ್ನವರು ನಮ್ಮ ಕೌದಳ್ಳಿಯಲ್ಲೇ ಇರ್ತಕ್ಕಂಥವ್ರು. ಅವರು ನಮಗೆ ದೇವಸ್ಥಾನ, ಅವರ ಮನೆಯನ್ನು ದೇವಸ್ಥಾನಕ್ಕೋಸ್ಕರವಾಗಿ ದಾನಭಾಗ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ರಾಮ ಮಂದಿರ ಅಂತ ಹೇಳಿ ಇಟ್ಕೊಂಡು ನಾವಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ವಿ. ಹೊಸದಾಗಿ ಕಟ್ಟಡವನ್ನು ಕಟ್ಟಿ ದೇವಸ್ಥಾನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅದು ಹಳೆ ದೇವಸ್ಥಾನವನ್ನು ಒಡೆದು ಮತ್ತೆ ಹೊಸದಾಗಿ ಕಟ್ಟಿ ಮೂವತ್ತೈದು ವರ್ಷಗಳಾಗಿದೆ.
ಮೂವತ್ತೈದು ವರ್ಷ ಆಗಿದೆ.
ನಿಂತೋಗಿತ್ತು.
ಕಾರಣಾಂತರದಿಂದ ಪ್ರತಿಷ್ಠಾಪನೆ ಆಗದೇ ಇದ್ದಿದ್ದರಿಂದ ಈಗ ಮತ್ತೆ ಪ್ರಯತ್ನ ಪಟ್ಟು ಇವತ್ತು ಆ ಕಾರ್ಯವನ್ನು ನೆರವೇರಿಸ್ತಾ ಇದ್ದೀವಿ.
ಓಕೆ, ಈಗ ಹಿಂದೆ ಎಲ್ಲ ಅಲ್ಲಿ ಧನುರ್ಮಾಸ ಭಜನೆ,
ಹ್ಞೂ, ಎಲ್ಲ ಮಾಡ್ತಾ ಇದ್ರು,
ಎಲ್ಲ ತುಂಬ ಚೆನ್ನಾಗಿ ನಡೀತಿತ್ತು.
ಧನುರ್ಮಾಸ
ತಿರುಪ ತಿರುಪಾವೆ
ತುಂಬ ಚೆನ್ನಾಗಿ ನಡೀತಾ ಇತ್ತು.
ಧನುರ್ಮಾಸದ ಪೂಜೆಗಳು ನಡೀತಾ ಇತ್ತು.
ಎಲ್ಲ ಭಜನೆಗಳೆಲ್ಲ
ಎಲ್ಲ ನಡೀತದೆ
ಬ ಪಂಡ್ರಿ ಭಜನೆ ಅಂತ
ತಿರುಪಾವೆ.
ಸ್ವಾಮಿ.
ಮಾಡ್ತಿದ್ವಿ ಧನುರ್ಮಾಸದಲ್ಲಿ. ಬೆಳಿಗ್ಗೆ ಐದು ಗಂಟೆಗೆ ನಾಲ್ಕೂವರೆ ಗಂಟೆಗೆ ಬಂದು ಪಂಡ್ರಿ ಭಜನೆ ಅಂತ ಗೊಲ್ಲ ಗೊಲ್ಲರು ಸಂಸ್ಥೆ ಅವರು ಬಂದು ಮಾಡ್ ಭಜನೆ ಮಾಡ್ ಮಾಡ್ಕೊಡ್ತಾ ಇದ್ರು.
ಈ ಯಾದವರು ಯಾವ್ದು ಗೊಲ್ಲವರು ಬಂದು ಮಾಡ್ತಾ ಇದ್ರು. ಐದು ಗಂಟೆ ಐದು ಗಂಟೆಗೇನೆ ಬೆಳಿಗ್ಗೆ ಕೋಲಾಟ ಎಲ್ಲ ಆಡಿ ಚೆನ್ನಾಗಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಸ್ತಾ ಇದ್ರು.
ಅಯ್ಯಪ್ಪ ಸ್ವಾಮಿ ಪೂಜೆಗಳು ದೇವಸ್ಥಾನಗಳು
ಅದು ನಮ್ಮವರೊಬ್ರು ರಾಮ್ ಸುಬ್ಬಪ್ಪ ಅಂತ ಇದ್ರು, ಪ್ರತಿ ವರ್ಷನೂ ಕರೆಸಿ ಮಾಡ್ತಾ ಇದ್ರು.
ಆದರೆ ಆಮೇಲೆ ಏನಾಯಿತು,
ಹಂಗಂಗೆ ನಿಂತೋಗ್ಬಿಟ್ಟು.
ಊರ್ ಬಿಟ್ಟ ಮೇಲೆ ಎಲ್ಲ ಇಲ್ಲ, ಏನು ಇಲ್ಲ.
ಅದೆಲ್ಲ ಎಲ್ಲ ನಿಂತೋಯ್ತು.
ಹ್ಞೂ.
ನಿಂತು.
ಈಗ
ಗಣಪತಿ ಗಣಪತಿ ಪ್ರತಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಸುಮಾರು ಎರಡು ತಿಂಗಳು ಮೂರು ತಿಂಗಳ ತನಕನೂ ದಿನ ಉತ್ಸವಗಳು, ಇದು ಪೂಜೆ ಪುನಸ್ಕಾರಗಳೆಲ್ಲ ನಡೀತಾ ಇತ್ತು.
ಎಲ್ಲ ಹಬ್ಬಗಳು ಭಾಳ ಚೆನ್ನಾಗಿ ಕೌದಳ್ಳಿಲಿ ಎಲ್ಲ ಹಬ್ಬಗಳು ಚೆನ್ನಾಗಿ ಮಾಡ್ತಾಯಿದ್ವಿ ಮಾಡ್ತಾ ಮಾಡ್ತಾಯಿದ್ವಿ ಪ್ರತಿಯೊಂದು ಹಬ್ಬಗಳು ಚೆನ್ನಾಗಿ ಮಾಡ್ತಿದ್ವಿ, ಸೇರ್ತಾಯಿದ್ರು.
ಶ್ರೀರಾಮನವಮಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು ಒಬ್ಬರು ತಿಪ್ಪೇಶೆಟ್ರು ಅಂತ.
ಕಾರಣಾಂತರಗಳಿಂದ ನಿಂತೋಗಿತ್ತು.
ಈಗ ಮೂವತ್ತೈದು ವರ್ಷ ಆದಮೇಲೆ ಇದನ್ನು ಮಾಡೋದಕ್ಕೆ ಪ್ರೇರಣೆ ಏನು?
ಪ್ರೇರಣೆ ಅಂದರೆ ಎಲ್ಲರ ದೊಡ್ಡವರು ಅವರ ಅಂದ್ಕೊಂಡಿದ್ರು, ಮಾಡಿದ್ರೆ ಅವರ ಸಂಕಲ್ಪ ಸಂಕಲ್ಪ ಮಾಡಬೇಕು, ಸಂಕಲ್ಪ ಮಾಡ್ಕೊಂಡಿದ್ರು.
ದೇವಳ್ಳಿ ಉಡಿಸ್ಮಿ కదా.
ಅವ್ರಿಗೆ ಸಂಕಲ್ಪ ಮಾಡೋದಕ್ಕೆ ನಾವು ನೆರವೇರಿಸಿದ್ದೀವಿ, ಅವ್ರ ಆಸೆನ ಈಡೇರಿಸಿದ್ದೀವಿ ಅಂತ.
అది చెప్పండి, సముద్రం కూర్చుని చెప్పండి.
ಹ್ಮ್.
ಇದಕ್ಕೆ
ಗೋಕರ್ಣದಲ್ಲಿ ಭಿನ್ನವಾಗಿದ್ದ ವಿಗ್ರಹಗಳನ್ನ ಅಲ್ಲಿ ವಿಸರ್ಜನೆ ಮಾಡಿದ್ವಿ ಗೋಕರ್ಣದಲ್ಲಿ.
చౌదరి షెట్ వచ్చిందండి.
ಆಮೇಲೆ ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ ಎಲ್ಲ ಮಾಡಿಕೊಟ್ಟು ಮಾಡಿ ಕಳಿಸಿದ್ರು ನಮಗೆ ಗೋಕರ್ಣದಲ್ಲಿ.
ನನ್ ನಂತರದಲ್ಲಿ ತಮ್ಮ ಒಂದು ಅಡ್ವೈಸಿಂದ ಈ ಕಾರ್ಯಗಳು ಪ್ರಾರಂಭ ಆಗಿದೆ.
ಸ ಚುಪ್ಪ ಸೆಲ್ವಪಿಳ್ಳೆ ಅಯ್ಯಂಗಾರ್ ಇಲ್ಲ
ನಂದೇನಿದೆಲ್ಲ ನಂದೆಲ್ಲ ಏನಿಲ್ಲ, ವಿಜಯಲಕ್ಷ್ಮಿ
ಇಲ್ಲಿ
ಇಲ್ಲಿ ಸ್ವಾಮಿ ಎಲ್ಲ ನಿಮ್ಮ
ಕೃಪೆ.
ಸ್ವಾಮಿ, ಇಲ್ಲಿ ನೀವು ಇಲ್ಲ ಅಂದ್ರೆ ಅದು
ಮುಖಾಂತರನೇ ಆಗಿದ್ದು ಸ್ವಾಮಿ, ಇಲ್ಲ ಆಗ್ತಾ ಇರಲಿಲ್ಲ. ನಿಮ್ಮ ಮುಖಾಂತರನೇ ಆಗಿದ್ದೆಲ್ಲ ಹೋಗ್ತಾ ಇರ್ಲಿಲ್ಲ
ಈಗ ನಾವು ನಾವು ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋದ್ವಿ. ನೀವು ಅಲ್ಲಿ ಒಂದೇ ವಿಚಾರ ಏನು ಹೇಳಿದ್ರಿ, ಇದು ಆಗತ್ತೆ ಇಲ್ಲ ಅನ್ನೋದನ್ನ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರಿ.
ಸ್ವಾಮಿ. ನೀವು ಒಂದ್ ಮಾತು ಬೇಡಿ ಅಂತ ಹೇಳಿದ್ರೆ ನಾವು ಖಂಡಿತ ಹೋಗ್ತಾ ಇರ್ಲಿಲ್ಲ ಮುಂದೆಗಡೆ, ಖಂಡಿತ ಹೋಗ್ತಾ ಇರ್ಲಿಲ್ಲ.
ನೀವು ಬೇಡ ಅಂತ ಹೇಳಿದ್ರೆ ಇವತ್ತು ನಾವು ಅದನ್ನು ಮಾಡ್ತಿರ್ಲಿಲ್ಲ.
ಅಲ್ಲಿ ಅಂದಿದ್ರೆ ಇಲ್ಲಿ ಬಂದಮೇಲೆ ನನ್ನ ಟೈಮ್ ಕೊಡಿ ನೋಡ್ಬಿಟ್ಟು ನಾನು ಮಾತಾಡ್ತೀನಿ ಅಂದ್ಬಿಟ್ಟು ನೀವು ಏನೋ ಒಂದು ಪೂಜೆನೋ ಪುನಸ್ಕಾರನೋ ಮಾಡಿ ಆ ದೇವನ್ ಕೇಳ್ಬಿಟ್ಟು ಹೇಳ್ತೀನಿ ಅಂದರೆ ಅದು ಹಂಗೆ ನಡೀತು.
ದೇವಿ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು.
ಅಷ್ಟೇ, ದೇವರೇ ನಿಮ್ಮ ಮುಖಾಂತರ ಬಂದು ಮಾಡಿಸ್ತೇವೆ ಅಷ್ಟೇ,
ಹ್ಞೂ ಒಟ್ಟಿನಲ್ಲಿ ಅದೆಲ್ಲ
ಹ್ಮ್.
ಅಷ್ಟೇ ಸ್ವಾಮಿ.
ಒಟ್ಟಲ್ಲಿ ನೀವೆಲ್ಲ ಮಾಡಿದ್ರಿ, ಇವಾಗ ಚೆನ್ನಾಗಿ ಆಗ್ತಾ ಇದೆಯಾ?
ಹ್ಮ್.
ಹೌದು ಸ್ವಾಮಿ,
ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಾ ಇದೆ. ಮುಂದೆ ಇದೇ ರೀತಿಯಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು.
ಹ್ಞೂ ಮಂಗಳ ನಿಭವಂತು.
ಅಷ್ಟೇ.
ಇದು ಯೋಗಿರಾಧ್ಯ ಚಪ್ಪಡಿ ಮತ್ತೊಮ್ಮೆ ವಿಗ್ರಹ.
ಇದು ಇದು ಕೌದಳ್ಳಿಯ ಒಗ್ಗಟ್ಟಿಗೆ ಒಂದು ಸಾಕ್ಷಿ ಆದರೆ, ಆರ್ಯವೈಶ್ಯ ಕುಲದವರೆಲ್ಲ ಒಗ್ಗಟ್ಟಾದರೆ, ಕೌದಳ್ಳಿ ಬಾಂಧವರೆಲ್ಲ ಒಗ್ಗಟ್ಟಾದರೆ, ಬೇರೆ ಬೇರೆ ಒಳ್ಳೆ ಕೆಲಸಗಳನ್ನು ನೀವೆಲ್ಲ ಮುಂದಕ್ಕೆ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ನಿಮ್ಮನ್ನೆಲ್ಲ ದೇವಿ ಸೇರಿಸ್ತಾ ಇರೋದು.
ಹೌದು ಸ್ವಾಮಿ,
ಅಷ್ಟೇ ಅಷ್ಟೇ.
ಇವಾಗ ನೀವೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೇರೆ ಬೇರೆ ಛಿದ್ರ ಆಗಿದ್ರಿ.
ಹೌದು,
ಹೌದು,
ಹೌದು.
ಭಾಳ ಪ್ರತಿ ವರ್ಷ ಪ್ರತಿದಿನ ಏನು ನೀವೇನು ಒಬ್ರಿಗೊಬ್ರಿಗೆ ನೋಡ್ತಾ ಇರಲಿಲ್ಲ. ಆದರೆ ಈಗ ಈ ದೇವಸ್ಥಾನದ ಕಾರಣದಿಂದ ಪದೇ ಪದೇ ನೋಡೋಂಗಾಯಿತು.
ಹೌದು
ಅಲ್ಲಿಗೇನಾಯಿತು?
ಎಲ್ಲರೂ ಸೇರ್ದಂಗ ಆಯ್ತು.
ಸೇರ್ದಂಗೆ ಆಯ್ತು.
ಒಗ್ಗಟ್ಟಾಯಿತು. ಈ ಒಗ್ಗಟ್ಟು ಮುಂದೆ ಮುಂದುವರೆದ್ರೆ ನೀವು ಇನ್ನಷ್ಟು ಸಾಧಿಸ್ತೀರಿ ಅನ್ನೋದಷ್ಟೇ ಸತ್ಯ.
ಹ್ಮ್, ಅಷ್ಟೇ.
ಹೌದು ಸ್ವಾಮಿ,
ಒಳ್ಳೆಯದಾಗಲಿ ನಿಮಗೆಲ್ಲ.
ಹ್ಮ್.
ಆ ವಾಸವಿ ಅನುಗ್ರಹ, ನಗರೇಶ್ವರ ಸ್ವಾಮಿ ಅನುಗ್ರಹ, ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಶ್ರೀನಿವಾಸನ ಅನುಗ್ರಹ, ಎಲ್ಲ ನವಗ್ರಹಗಳು, ಗಣಪತಿ ಎಲ್ಲ ಮಾಡ್ತಾ ಇದ್ದೀರಿ.
ಹ್ಮ್. ಹ್ಮ್. ಹೌದು.
ನಿಮ್ಗೆ ಒಳ್ಳೆಯದಾಗಲಿ, ಅಲ್ಲಿ ಇನ್ನಷ್ಟು ಜನಗಳು ಬರೋಂಗಾಗಲಿ.
ಹೌದು ಸ್ವಾಮಿ,
ಅಷ್ಟೇ ಸ್ವಾಮಿ.
ಹೌದು ಸ್ವಾಮಿ.
ಹ್ಞೂ ಒಟ್ಟಿನಲ್ಲಿ ಆರ್ಯ ವೈಶ್ಯರೆಲ್ಲ ಸೇರಿಕೊಂಡು ಒಟ್ಟಾಗಿರುವಂಗಾಗಲಿ.
ಆಯ್ತು,
ಅಷ್ಟೇ.
ಹ್ಞೂ ಆಗಲಿ.
ಅಷ್ಟೇ.
ಅದೇ ಫ್ರಂಟ್ ನಿಂಚನೆ ಚೂಚು.
ಎಲ್ಲೇ ಯಾವುದೇ ಬೆಳೆದ್ರೂ ನಾವೆಲ್ಲ ಹಿಂದೂ ಧರ್ಮದ ಒಂದು ಭಾಗವಾಗಿದ್ದೀವಿ.
ಹ್ಮ್.
ಹೌದು.
ಹೌದು.
ಹಾಗಾಗಿ ನಾವೆಲ್ಲ ಒಗ್ಗಟ್ಟಾದರೆ ಏನಾಗ್ತದೆ ಅಂತ ಕೇಳ್ತಾರೆ. ನಾವೆಲ್ಲ ಒಗ್ಗಟ್ಟಾದರೆ ಹಿಂದೂ ಧರ್ಮ ಬೆಳೆಯುತ್ತೆ ಅಷ್ಟೆ. ಒಳ್ಳೆಯದಾಗಲಿ. ಶ್ರೀಮತೆ ನಾರಾಯಣ ನಮಃ. ಶ್ರೀಮತೆ ನಾರಾಯಣ.